ಕೋರ್ಟ್ಗೆ 20 ಸೆಟ್ಗಳ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಕೋರ್ಟ್ಗೆ ಚಾರ್ಜ್ ಶೀಟ್ನ ಒಂದು ಪ್ರತಿ ಸಲ್ಲಿಕೆ ಆಗಿದೆ. 17 ಆರೋಪಿಗಳ ವಕೀಲರಿಗೂ ಕೂಡ ತಲಾ ಒಂದೊಂದು ಪ್ರತಿಯನ್ನ ಕೊಟ್ಟಿದ್ದಾರೆ. ಕೊಡಬೇಕು. 2 ಸೆಟ್ಗಳನ್ನ ವಾಪಸ್ ತರ್ತಾರೆ ಪೊಲೀಸರು. ಒಂದು ಕಾಮಾಕ್ಷಿಪಾಳ್ಯ ಠಾಣೆಗೆ, ಮತ್ತೊಂದು ತನಿಖಾಧಿಕಾರಿಗೆ. ಒಟ್ಟು 20 ಸೆಟ್ ಇತ್ತು. ಒಂದು ದೊಡ್ಡ ಕರ್ಟನ್ ಅಲ್ಲಿ ತುಂಬಿಕೊಂಡು ಹೋಗಿದ್ರು ಪೊಲೀಸರು. 4800 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಕೋರ್ಟ್ಗೆ 20 ಸೆಟ್ಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಒಂದು ಪ್ರತಿ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. 17 ಆರೋಪಿಗಳಿಗೆ ಒಂದೊಂದು ಪ್ರತಿ, ಅಲ್ಲಿಗೆ 18 ಆಯಿತು. ಒಂದು SPPಗೆ, SPP Prasanna Kumar ಅವರಿಗೆ ಒಂದು ಸೆಟ್ ಕೊಡ್ತಾರೆ, ಇನ್ನೊಂದು ಸೆಟ್ಟನ್ನು ಕಾಮಾಕ್ಷಿ ಪಾಳ್ಯ ಠಾಣೆಗೆ ಹೋಗುತ್ತೆ. ಒಟ್ಟು 20 ಸೆಟ್ಟನ್ನು ತಯಾರು ಮಾಡಿದ್ರು. ಒಂದು ದೊಡ್ಡ ಕರ್ಟನಲ್ಲಿ ತುಂಬಿಕೊಂಡು ಹೋದ್ರು. ನೀವು ದೃಶ್ಯದಲ್ಲಿ ಗಮನಿಸಿದ್ರಿ. 4800 ಪುಟಗಳು. ಅಂದರೆ 8ನೇ ತಾರೀಕಿಗೆ ಏನಾಯಿತು, 9ಕ್ಕೆ ಏನಾಯಿತು, 11ಕ್ಕೆ ಬಂಧನ, ಅದಾದ ನಂತರ ನ್ಯಾಯಾಂಗ ಬಂಧನ, ಪೊಲೀಸ್ ಕಸ್ಟಡಿ, 52 ಸ್ಥಳಗಳಲ್ಲಿ ಸ್ಥಳ ಮಹಜರ್ ಮಾಡಿದಾಗ ಸಿಕ್ಕಂತಹ ಹೇಳಿಕೆಗಳು, ವಸ್ತುಗಳು, ಮಟೀರಿಯಲ್, ಎವಿಡೆನ್ಸ್ಗಳು, ಹೈದರಾಬಾದ್ನ CFSL ನಿಂದ ಬಂದಂತಹ ಕೆಲವೊಂದಿಷ್ಟು ರಿಪೋರ್ಟ್ಗಳು, ಬೆಂಗಳೂರಿನ FSL ಕೇಂದ್ರದಿಂದ, ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ಬಂದಂತಹ ಕೆಲವೊಂದಿಷ್ಟು ರಿಪೋರ್ಟ್ಗಳು, ಎಲ್ಲವನ್ನೂ ಕೂಡ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈ ಪ್ರಕರಣದ ಒಟ್ಟಾರೆ ಅಂದರೆ ಪ್ರಮುಖವಾಗಿರುವಂಥದ್ದೇ ಟೆಕ್ನಿಕಲ್ ಎವಿಡೆನ್ಸ್ ಮತ್ತು ಸಾಂದರ್ಭಿಕ ಸಾಕ್ಷ್ಯಗಳ ಮೇಲೆ ಈ ಪ್ರಕರಣ ನಿಂತಿದೆ. ನಾನು ನಿನ್ನೆ ಕೂಡ ಇದನ್ನು ಹೇಳಿದ್ದೆ. ಈ ಪ್ರಕರಣವನ್ನು ಕಣ್ಣಾರೆ ನೋಡಿದಂಥ ಥರ್ಡ್ ಪರ್ಸನ್ ಯಾರೂ ಇಲ್ಲ. ಕಣ್ಣಾರೆ ನೋಡಿದವ್ರು ಯಾರು? 17 ಜನ ಆರೋಪಿಗಳು ಮಾತ್ರ. ಪ್ರದುಷು, ವಿನಯು, ಅನುಕುಮಾರು, ದರ್ಶನ್, ಪವಿತ್ರಗೌಡ, ನಾಗರಾಜು, ಬೇರೆ ಬೇರೆಯವರು ಏನಿದಾರಲ್ಲ ಅವರು ಮಾತ್ರ ಇದನ್ನ ಕಣ್ಣಾರೆ ನೋಡಿದ್ದಾರೆ. ಥರ್ಡ್ ಪರ್ಸನ್ ಯಾರಾದರೂ ಸಾರ್ವಜನಿಕ ವ್ಯಕ್ತಿ ಬಂದು ಈ ಕೊಲೆ ಆಗಿದ್ದನ್ನು ನೋಡಿದಾರ? ನೋ. ಬಟ್ ಈ ಡಾಟ್ಗಳಿದೆಯಲ್ಲ, ಕಿಡ್ನಾಪ್ನಿಂದ ಹಿಡಿದು ಯಾವ ಕಾರಣಕ್ಕೆ ಕಿಡ್ನಾಪ್ ಆಯಿತು, ಸುಳ್ಳು ಹೇಳಿದರು, ಬಾಸ್ ನಿಮ್ಮನ್ನು ನೋಡಬೇಕು ಅಂತ ಕರೆದುಕೊಂಡು ಬಂದರು. ಕಿಡ್ನಾಪ್ನಿಂದ ಹಿಡಿದು, ಕಿಡ್ನಾಪ್ನಿಂದ ಬಂದ ತಕ್ಷಣ ಏನಾಯ್ತಿದಾಗ ಅದು ಕೂಡ ಇತ್ತು. ಕಿಡ್ನಾಪ್ ಅನ್ನೋದು ಆಗುತ್ತೋ ಕಿಡ್ನಾಪ್ ಅನ್ನೋದು ಆಗಲ್ವೋ ಅನ್ನೋದು. ಆದರೆ ಕೊಲೆ ಮಾಡೋದಕ್ಕಾಗಿ ಆ ವ್ಯಕ್ತಿನ ಕರ್ಕೊಂಡ್ಬಂದಿರೋದಕ್ಕೆ ಕಿಡ್ನಾಪ್ ಕೂಡ ಇದರಲ್ಲಿ ಆಗಿದೆ.